ಇರಲ್ರಿ, ಇದನ್ನೇ ರುಬ್ಬಿ ಹಾಕ್ಬೇಕು ಇದ್ದಿದ್ ಮಸಾಲ.
ಹಿಂಗೆ ಯಾಕಾಗೈತಿ, ಹಿಂಗೆ ಯಾಕಾಗೈತಿ ಅಂತ ಸುಮ್ಮನೆ ಎಮರ್ಜೆನ್ಸಿಗಂತೆ ಮಾಡಿದ್ದು. ಫಸ್ಟ್ ಹೆಂಗಿತ್ತು?
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ 7:30 ಆಗೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ರೀ. ನಾಷ್ಟಕ್ಕಿದ್ರೆ ರಾಗಿ ದೋಸೆ ಮತ್ತು ಚಟ್ನಿ ಮಾಡೋಣಂತ ರಾಗಿ ಹಿಟ್ಟನ್ನು ಮಿಕ್ಸರ್ಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಡ್ರೆ ಐತ್ರಿ, ಒಂದು 5 ನಿಮಿಷ ಒಳಗಡೆ ಹಿಟ್ಟು ರೆಡಿ ಆಗ್ಬಿಡುತ್ತಂದ್ರೆ ಕೈಲೇ ಕಲ್ಸಾಕ ಭಾಳ ತನಕ ಬೇಕಾಗುತ್ತಲ್ರಿ ಟೈಮ್. ಹಾಗಾಗಿ ಈ ರೀತಿ ಮಾಡಿಬಿಟ್ರೆ ದೋಸಾನು ಬೆಸ್ಟ್ ಬರ್ತಾವೆ. ಅಂದ್ರೆ ಹರಿಯಂಗಿಲ್ಲ ರೀ ನಾವು ದೋಸೆ ಹಾಕ ಮುಂದಾಗ. ಹಾಗಾಗಿ ಕೈಲೇ ಕಲಿಸ್ಬೇಕಂದ್ರೆ ಸ್ವಲ್ಪ ಭಾಳ ತನಕ ಕಲಿಸ್ಬೇಕಾಗುತ್ತೆ. ಅಂದ್ರೆ ಡೈರೆಕ್ಟಾಗಿ ಒಂದೇ ಸಲ ನೀರು ಹಾಕಿಬಿಟ್ಟು ಅಳಸ್ ಮಾಡಕ್ಕೆ ಹೋಗಬಾರ್ದು. ಕೈಲೇ ಕಲಿಸ್ಬೋದಾದ್ರೆ ಸ್ವಲ್ಪ ಗಟ್ಟಿ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅಳಸ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಿಂತ ಬೆಸ್ಟ್ ರೀ ಮಿಕ್ಸರ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ನೀರು ಹಾಕಿಬಿಟ್ಟು ಜಸ್ಟ್ ಒಂದು ನಿಮಿಷ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಹಿಟ್ಟು ರೆಡಿ ಆಗುತ್ತೆ. ಈಗ ಹಿಟ್ಟು ರೆಡಿ ಮಾಡಿಟ್ಬಿಟ್ಟು ಇನ್ನು ಚಟ್ನಿ ಅಷ್ಟು ಮಾಡಿಬಿಟ್ರೆ ಆಯ್ತಂತ ಚಟ್ನಿನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಹಿಟ್ಟನ್ನು ರೆಡಿ ಆಯಿತು, ಚಟ್ನಿನೂ ರೆಡಿ ಆಯಿತು. ಇನ್ನು ದೋಸೆ ಹಾಕೋದ್ರೆ ಅಂದ್ರೆ ಹಿಟ್ಟು ರೆಡಿ ಮಾಡಿಟ್ಟು ಒಂದು 10 ನಿಮಿಷ ಬಿಡಬೇಕಾಗುತ್ತೆ ರೀ. 10 ನಿಮಿಷ ಆದಮೇಲೆ ಈ ರೀತಿ ದೋಸೆ ಹಾಕಿ ಕೊಡ್ಬೋದು. ಅಂದರೆ ದೋಸೆ ಹಾಕೋ ಮುಂದಾಗ ಏನೈತಲ್ರಿ, ತವಿ ಜಾಸ್ತಿ ಕಾಯ್ದಿರಬಾರ್ದು. ಜಾಸ್ತಿ ತವಿ ಕಾಯ್ತಲೆ ಈ ರೀತಿ ಹತ್ಕೊಂಡು ಬರ್ತಾವೆ ಚಮಚಕ್ಕೆ. ಸ್ವಲ್ಪ ಕಡಿಮೆ ಬಿಸಿ ಇದ್ದಾಗನೇ ದೋಸೆ ಹಾಕ್ಬೋದು. ಅಂದರೆ ದೋಸೆ ಆದರೂ ಅನ್ಬೋದು, ರೊಟ್ಟಿ ಆದರೂ ಅನ್ಬೋದು. ಒಟ್ಟಿನಲ್ಲಿ ಬೆಳಗಿನ ನಾಷ್ಟಕ್ಕೆ ಈ ರೀತಿ ಮಾಡಿಕೊಟ್ರೆ ಈಜಿಯಾಗೆ ಆಗುತ್ತೆ ನೋಡಿರಿ. ನಾನು ಭಾಳ ಸಲ ಮಾಡ್ತೀನಿ, ಅಂದರೆ ಇಷ್ಟನೂ ಆಗ್ತೈತಿ ಈ ರೀತಿ ದೋಸೆ ಮಾಡಿ ಕೊಟ್ಟಾಗ್ರೆ. ಹಾಗಾಗಿ ಜಲ್ದಿ ಒಂದು 10 ನಿಮಿಷ ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಇವತ್ತು ಹಂಗೆ ಆಗಿದ್ರು, ಸ್ವಲ್ಪ ಲೇಟಾಗಿಯೇ ಎದ್ದಿದ್ದು ಮತ್ತು ಎಲ್ಲ ಕೆಲಸ ಮುಗಿಬೇಕಾದ್ರೆ ಸ್ವಲ್ಪ ಟೈಮ್ನೂ ಆಗಿತ್ತು. 10 ನಿಮಿಷ ಒಳಗಡೆ ಹಿಟ್ಟನ್ನು ಎಲ್ಲ ರೆಡಿ ಮಾಡಿಟ್ಟು ಚಟ್ನಿ ಅಷ್ಟು ಮಾಡಿಬಿಟ್ಟು ಇನ್ನು ಎಲ್ಲರಿಗೂ ಈ ದೋಸೆ ಹಾಕಿ ಕೊಡಾಕಂತೀನಿ ನೋಡಿರಿ. ಅಂದರೆ ಇದು ರಾತ್ರಿನೂ ಹಿಟ್ಟು ಕಲಸಿಡ್ಬೋದು ನಾವು ಬೆಳಗ್ಗೆ ಮಾಡ್ಬೇಕಂದ್ರೆ. ಇಲ್ಲಾಂದ್ರೆ ನಮಗೆ ಟೈಮ್ ಇದ್ದಿತ್ತಿಲ್ಲ ಮತ್ತು ನೆನಪಾಗಿತ್ತಿಲ್ಲ ಅಂದ್ರೂ ಈ ರೀತಿ ಮಾಡ್ಕೋಬೋದು. ಇದಕ್ಕೇನು ಸೋಡಾ ಆಗಲಿ ಮತ್ತು ಯಾವುದೇ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡಿಲ್ರಿ, ಬರೀ ರಾಗಿ ಹಿಟ್ಟು ಅಷ್ಟೇ ಮಾಡಿದ್ದು. ಬೇಕಂದ್ರೆ ಸ್ವಲ್ಪ ನೀವು ಅಕ್ಕಿ ಹಿಟ್ಟು ಹಾಕ್ಬೋದು, ನಾನೇನು ಹಾಕಕ್ಕೆ ಹೋಗಿಲ್ಲ ರೀ. ಬರೀ ರಾಗಿ ಹಿಟ್ಟು ಅಷ್ಟೇ ಯೂಸ್ ಮಾಡ್ಕೊಂಬಿಟ್ಟು ಈ ರೀತಿ ದೋಸೆ ಮಾಡಿ ಎಲ್ಲರಿಗೂ ಇನ್ನು ಹಾಕಿಕೊಡೋ ಕೆಲಸ ನೋಡಿರಿ. 2 ಅಥವಾ 3 ತಿಂದ್ಬಿಟ್ರೆ ಹೊಟ್ಟೆ ಅಂತೂ ಫುಲ್ ಆಗುತ್ತೆ ರೀ. 3 ತಿನ್ನೋಕ್ಕಾಗಲ್ಲ, 2 ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ರಾಗಿ ದೋಸೆ ಆಗಲಿ ರಾಗಿ ಮುದ್ದೆ ಆಗಲಿ ತಿನ್ನೋದು. ನಮ್ಮ ಮನೆಯೊಳಗೆ ಮುದ್ದೆ ಇಷ್ಟಪಡೋಂಗಿಲ್ಲ, ಈ ರೀತಿ ರಾಗಿ ದೋಸೆ ಮಾಡಿಕೊಟ್ಟಾಗ ಇಷ್ಟಪಡ್ತಾರೆ. ಹಾಗಾಗಿ ಕೆಲವೊಂದು ಸಲ ಮಾಡಿ ಕೊಟ್ಟಿರ್ತೀನಿ ರೀ. ಈಗ ಟೈಮ 12:30 ಆಗೈತೆ ನೋಡಿರಿ. ನಾನು ಇಷ್ಟೋ ತನಕ ಅರ್ಬಿ ಎಲ್ಲ ತೊಳೆದ್ಬಿಟ್ಟು ಇದು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ಇನ್ನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸ್ವಲ್ಪ ಗರಂ ಮಸಾಲ ಮತ್ತು ಇಂಗಿನ ಪುಡಿ ಖಾಲಿ ಆಗಿತ್ತು, ಅದನ್ನ ರೆಡಿ ಮಾಡ್ಕೊಳಂತ ರೆಡಿ ಮಾಡಾಕಂತೀನಿ ನೋಡಿರಿ.
ಅಂದರೆ ಹೊರಗಡೆಯಿಂದ ಇಂಗಿನ ಪುಡಿ ತಂದುಬಿಟ್ರೆ ಅಷ್ಟೊಂದು ಸ್ಮೆಲ್ ಇರಂಗಿಲ್ಲ ರೀ. ನಾನು ಹಿಂಗೆ ತಂದುಬಿಟ್ಟು ಅದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಎತ್ತಿಟ್ಕೊಳ್ಳೋದು. ಇದು ಫ್ಲೇವರು ಚಲೋ ಇರುತ್ತೆ ರೀ, ಮತ್ತು ಜಾಸ್ತಿ ಕ್ವಾಂಟಿಟಿ ಒಳಗೂ ಬರುತ್ತೆ. ಅಂದ್ರೆ ಪುಡಿ ಇದ್ದಾಗ ಸ್ವಲ್ಪ ಅದು ಕ್ವಾಂಟಿಟಿನೂ ಕಮ್ಮಿ ಇರುತ್ತೆ ಮತ್ತು ಫ್ಲೇವರ್ನೂ ಸರಿ ಇರಲ್ಲ ರೀ. ಅಂದರೆ ಜಾಸ್ತಿ ಫ್ಲೇವರ್ ಇರಲ್ಲ. ಹಾಗಾಗಿ ಅದು ಇಂಗಿನ ಕಾಳು ಥರ ಬರುತ್ತೆ ರೀ. ಅದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಎತ್ತಿಟ್ಕೊಂಡ್ರಾಯ್ತು. ಯಾವಾಗಲೂ ಇದೇ ರೀತಿ ಮಾಡೋದು ನಾನು. ಅದನ್ನ ತಂದುಬಿಟ್ಟು ಡಬ್ಬಿಗೆ, ಅಂದ್ರೆ ಪುಡಿ ಮಾಡಿ ಡಬ್ಬಿಗೆ ಹಾಕಿಡಾಕಂತೀನಿ ರೀ. ಇನ್ನು ಗರಂ ಮಸಾಲನೂ ಅಷ್ಟು ಮಾಡಬೇಕು, ಅದನ್ನೂ ಖಾಲಿ ಆಗಿತ್ತು. ಮನೆಯೇ ಮಾಡಬೇಕಿತ್ತು ಆ್ಯಕ್ಚುಲಿ, ಏಲಕ್ಕಿ ಖಾಲಿ ಆಗಿದ್ದಂತ ಇವತ್ತು ರೆಡಿ ಮಾಡಾಕಂತೀನಿ ನೋಡಿರಿ. ಇದೊಂದು ಪುಡಿ ಇದ್ಬಿಟ್ರೆ ನೀವು ಬಿರಿಯಾನಿ ಅಂದರೆ ವೆಜ್ ಬಿರಿಯಾನಿ ಆಗಲಿ ಮತ್ತು ನಾನ್ ವೆಜ್ ಬಿರಿಯಾನಿ ಆಗಲಿ ಮತ್ತು ಯಾವುದೇ ಗ್ರೇವಿ ಮಾಡಿಬಿಟ್ರೂ ಇದೊಂದು ಪುಡಿ ಹಾಕಿಬಿಟ್ರೆ ಮಸ್ತ್ ಬರ್ತೈತ್ರಿ, ಟೇಸ್ಟ್ ಸಖತ್ತಾಗಿರುತ್ತೆ. ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದು ಹೊರಗಡೆ ತರೋಕ್ಕಿಂತ ರೀ. ಬಿರಿಯಾನಿ ಮಾಡೋಕ್ಕೂ ಅಷ್ಟೇ ರೀ, ಅಂದರೆ ಬಿರಿಯಾನಿ ಪೌಡ್ರ್ ಹಾಕ್ಲಿಕ್ಕೂ ಇದೊಂದು ಪುಡಿ ಹಾಕಿಬಿಟ್ರೆ ಮಸ್ತ್ ಆಗುತ್ತೆ ರೀ. ಈಗಿದ್ರೆ ನಾನು ಪುಡಿ ಮಾಡೋಕೆ ಏನೈತಿಲ್ಲ, ಒಂದು 5ರಿಂದ 6 ಇಂಚಷ್ಟು ದಾಲ್ಚೀನಿ ಮತ್ತು ಒಂದೆರಡು ಚಮಚದಷ್ಟು ಕಾಳು ಮೆಣಸು ಹಾಕಿದ್ದೀನಿ ನೋಡಿರಿ. ಕರೆಕ್ಟ್ ಮೆಜರ್ಮೆಂಟ್ ಒಳಗೆ ಮಾಡಾಕತ್ತಿದ್ದೆ. ಆ್ಯಕ್ಚುಲಿ ನಾನು ಯಾವಾಗಲೂ ಅಜ್ಮಾಸ ಹಾಕೋದು ನಿಮ್ಮ ಸಂಗಟ ಶೇರ್ ಮಾಡ್ಬೇಕಂತ ನಿಮ್ಗೆ ಅಳತಿ ಹೇಳಾಕಂತಿದ್ದು. ಈಗಿದ್ರೆ 2 ಚಮಚದಷ್ಟು ಕಾಳು ಮೆಣಸು, ಒಂದು 25ರಿಂದ 30 ಲವಂಗದ ಪೀಸ್ ಹಾಕ್ಬೇಕ್ರಿ. ಹಾಗೆ ಸ್ವಲ್ಪ ಹುರಿತಾ ಇರಬೇಕು. ಸಣ್ಣ ಉರಿ ಇಟ್ಬಿಟ್ಟು ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಎಲ್ಲ ಪದಾರ್ಥಗಳು ಹಾಕ್ಬೇಕ್ರಿ. ಫಸ್ಟಿಗೆ ಗಟ್ಟಿ ಇದ್ದಿದ್ದನ್ನು ಎಲ್ಲ ಹಾಕಬೇಕು. ಈಗ ಕಾಳು ಮೆಣಸು ಮತ್ತು ಲವಂಗ ದಾಲ್ಚಿನ್ನಿ ಹಾಕಿದ್ಮೇಲೆ ಒಂದು 4 ಅಥವಾ 5 ಸ್ಟಾರ್ ಹೂವು ಹಾಕ್ಬೇಕ್ರಿ. ಅಂದರೆ ನಾನು ಸ್ವಲ್ಪ ಪುಡಿ ಆಗಿದ್ದನ್ನು ಹಾಕಿದ್ದೀನಿ, ಅಂದ್ರೆ ಮುರಿದಿದ್ದು ಅಂತೇಳಿ ಒಂದು 4 ಅಥವಾ 5 ಪೀಸ್ ಹಾಕಿದ್ರೆ ಸಾಕಾಗುತ್ತೆ. ಒಂದು 15 ಏಲಕ್ಕಿನ ಹಾಕ್ಬೇಕ್ರಿ, ಹಸಿರು ಏಲಕ್ಕಿ ಒಂದು 15 ಪೀಸಷ್ಟು ಏಲಕ್ಕಿನ ಹಾಕಿದ್ದೀನಿ. ಹಂಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಸಣ್ಣ ಉರಿ ಇಡಬೇಕ್ರಿ, ಜಾಸ್ತಿ ಉರಿ ಎಲ್ಲ ಇಡಾಕೆ ಹೋಗಬಾರ್ದು. ಜಸ್ಟ್ ನಿಧಾನವಾಗಿ ಬಿಸಿ ಆಗಬೇಕವು. ಈಗಿದ್ರೆ ಏಲಕ್ಕಿ ಹಾಕಿಬಿಟ್ಟು ಒಂದು ಸಣ್ಣ ಜಾಯಿಕಾಯಿ ಹಾಕಾಕಂತೀನಿ ನೋಡಿರಿ. ಅಂದ್ರೆ ದೊಡ್ಡದಿದ್ರೆ ಸ್ವಲ್ಪ ಅರ್ಧ ಹಾಕ್ಬೋದು, ಸ್ವಲ್ಪ ಸಣ್ಣದಿದ್ರೆ ಒಂದು ಹಾಕಿದ್ರೆ ನಡೀತೈತ್ರಿ. ನಾನು ಒಂದು ಜಾಯಿಕಾಯಿನೂ ಹಾಕಿದ್ದೀನಿ. ಮತ್ತು ಒಂದು 4-5 ಕಾಡು ಏಲಕ್ಕಿನೂ ಅಂತೀವಿ, ಮತ್ತು ದಪ್ಪ ಏಲಕ್ಕಿ ಇರ್ತಾವಲ್ಲ ರೀ, ಅಂದರೆ ಕಪ್ಪಗೆ ಇರ್ತಾವಲ್ಲ, ಅವನು ಒಂದು 4-5 ಏಲಕ್ಕಿನ ಹಾಕಿದ್ದೀನಿ. ಮತ್ತು ಒಂದು 5ರಿಂದ 6 ಚಮಚದಷ್ಟು ಧನಿಯಾ ರೀ, ಅಂದರೆ ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜ ಒಂದು 5ರಿಂದ 6 ಚಮಚದಷ್ಟು ಹಾಕಿಬಿಟ್ಟು ಹಾಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಉರಿ ಸಣ್ಣ ಇಡಬೇಕ್ರಿ. ಈಗಿದ್ರೆ ಒಂದು 2 ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ ರೀ, ಮತ್ತು 2 ಚಮಚದಷ್ಟು ಸೋಂಪು ಹಾಕಿದ್ದೀನಿ. ಅಂದರೆ ನಾವು ತಿಂತೀವಲ್ಲ ಸೋಪ, ಅದನ್ನೇ ಸೋಪು 2 ಚಮಚದಷ್ಟು ಹಾಕಿದ್ದೀನಿ. ಅಂದರೆ ಅಳತಿ ಮಾಡಿಬಿಟ್ಟಾದ್ರೂ ಹಾಕ್ಬೋದು, ನೀವು ಅಜ್ಮಾಸ ಆದ್ರೂ ಹಾಕ್ಬೋದು. ನಾನಿಷ್ಟು ಬಳಸೋದಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದು. 1-1.5 ಚಮಚದಷ್ಟು ಶಾಜೀರಿಗೆ ರೀ, ಮತ್ತು ಸ್ವಲ್ಪ ಕಲ್ಲುವ ಮತ್ತು ಪತ್ರಿ ಮತ್ತು ಒಂದೆರಡು ಪೀಸಷ್ಟು, 2 ಅಥವಾ 3 ಪೀಸಷ್ಟು ಜಾಯಿ ಪತ್ರಿ ಅಂತ ಸಿಗ್ತೈತಲ್ರಿ, ಅದನ್ನು ಹಾಕಬೇಕು. ಮತ್ತು ಒಂದು 4 ಕೆಂಪು ಮೆಣಸಿನ್ಕಾಯಿನ ಹಾಕಿದ್ದೀನಿ ಅಂದ್ರೆ ಒಣ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಸಣ್ಣ ಉರಿ ಒಳಗೆ ಒಂದು 3ರಿಂದ 4 ನಿಮಿಷ ಇದೇ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕ್ರಿ.
ಈಗ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು, ಅಂದ್ರೆ ಚಲೋತ್ನಾಗ ಹುರ್ಕೊಂಬಿಟ್ಟು, ಅಂದ್ರೆ ಕಪ್ಪೆಲ್ಲ ಆಗಬಾರ್ದು, ಜಸ್ಟ್ ಚಲೋತ್ನಾಗೆ ಬಿಸಿ ಆಗ್ಬೇಕ್ರಿ. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕು. ಈಗ ಎಲ್ಲ ಬಿಸಿ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ರೀ. ಜೀರಿಗೆನೂ ಬಿಸಿ ಮಾಡಿಟ್ಟಿದ್ದೆ, ಅದನ್ನೂ ಪುಡಿ ಮಾಡ್ರೈತಂತ ಮಿಕ್ಸಿಗೆ ಹಾಕಿಬಿಟ್ಟು ಪುಡಿ ಮಾಡಾಕಂತೀನಿ ನೋಡಿರಿ. ಯಾವುದೇ ಪುಡಿಗಳು ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಮಾಡೋದು ಬೆಸ್ಟ್ ರೀ. ಹೊರಗಡೆಯಿಂದ ತಂದಾಗ ಅಷ್ಟು ಫ್ಲೇವರ್ನೂ ಇರೋಂಗಿಲ್ಲ. ಆ್ಯಕ್ಚುಲಿ ಮಿಕ್ಸಿಗೆ ಹಾಕಿ ಪುಡಿ ಮಾಡೋಕ್ಕಿಂತ ಕುಟ್ಬಿಟ್ಟು ಪುಡಿ ಮಾಡ್ತೀವಿ ಅಂದರೆ ಅದ್ರ ಫ್ಲೇವರ್ ಇನ್ನೂ ಜಾಸ್ತಿ ಇರುತ್ತೆ. ಅಂದರೆ ಕುಟ್ಬಿಟ್ಟು ಪುಡಿ ಮಾಡೋಕೆ ಆಗಂಗಿಲ್ಲ. ಮಷಿನ್ ಇದ್ದರೆ, ಅಂದ್ರೆ ಕುಟ್ಟು ಮಷಿನ್ ಇದ್ರೆ ಅದ್ರೊಳಗೆ ಕುಟ್ಸ್ಕೊಂಬರ್ಬೋದು ಜಾಸ್ತಿ ಕ್ವಾಂಟಿಟಿ ಒಳಗಿದ್ರೆ ರೀ. ಅಂದ್ರೆ ನಮ್ಮ ಕಡೆ ಎಲ್ಲ ಗರಂ ಮಸಾಲ ಖಾರ ಕುಟ್ಟು ಮಷಿನ್ ಇರುತ್ತಲ್ಲ ರೀ, ಹೋಟೆಲ್ದವರೆಲ್ಲ ಅಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ನಾನು ಭಾಳ ಸಲ ನೋಡಿದ್ದೀನಿ ಖಾರ ಕುಟ್ಸಕ್ಕೆ ಹೋದಾಗ ರೀ. ಅಂದರೆ ಏನೇನು ಬೇಕೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ಬಿಸಿ ಮಾಡಿಬಿಟ್ಟು ತಂದು ಪುಡಿ ಮಾಡಿಸ್ಕೊಂಡು ಹೋಗ್ತಾರೆ. ಭಾಳ ಬೆಸ್ಟ್ ಪರಿಮಳ ಬರ್ತೈತೆ ರೀ, ಚಲೋನೂ ಇರುತ್ತೆ. ಎಲ್ಲ ಅಡುಗೆಗೆ ಯೂಸ್ ಮಾಡ್ಕೋಬೋದು. ಎಲ್ಲ ಹುರಿದ ಮೇಲೆ ಅದನ್ನ ತಣ್ಣಗಾಗಕ್ಕೆ ಬಿಟ್ಟಿದ್ದೀವಲ್ಲ ರೀ, ತಣ್ಣಗಾಗಿತ್ತು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಆಯ್ತು ಅಂತೇಳಿ ಮಿಕ್ಸರ್ಗೆ ಎರಡು ಬ್ಯಾಚ್ ಒಳಗೆ ಹಾಕಿಬಿಟ್ಟು ಪುಡಿ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಮತ್ತೆ ಎಕ್ಸ್ಟ್ರಾ ಮಿಕ್ಸರ್ ತೊಗೊಂಬಿಟ್ಟು ಮತ್ತೆ ಅದನ್ನ ತೊಳಿಲೇಬೇಕಲ್ಲ, ಹಾಗಾಗಿ ಇದ್ರೊಳಗನೆ ಹೆಂಗಾದ್ರೂ ಪುಡಿ ಮಾಡಿದ್ದೆಲ್ಲ ಅದ್ರೊಳಗನೆ ಎರಡು ಸಲ ಹಾಕಿಬಿಟ್ಟು ಫೈನಲಿ ಈ ರೀತಿ ಪುಡಿ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಡ್ಬೇಕ್ರಿ. ಎಷ್ಟು ಮಸ್ತ್ ಸ್ಮೆಲ್ ಬರ್ತೈತಿ ಅಂದ್ರೆ ಮನೆಯೆಲ್ಲ ಫುಲ್ ಸ್ಮೆಲ್ ಆಗಿರ್ತೈತಿ, ಅಂದರೆ ವಾಸನೆ ಬರ್ತಾ ಇರ್ತೈತಿ. ಹೊರಗಡೆಯಿಂದ ಬಂದವ್ರಿಗಂತೂ ಏನು ಮಾಡತ್ತಾರಪ್ಪ ಸ್ಪೆಷಲ್ ಅನಿಸ್ತಾ ಇರ್ತೈತಿ, ಅಷ್ಟು ಪರಿಮಳ ಚಲೋ ಬರ್ತೈತಿ ನೋಡ್ರಿ. ಈಗೆಲ್ಲ ಪುಡಿ ಆದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಬಿಟ್ರಾಯ್ತು. ನೀವು ಪಲಾವ್ ಮಾಡೋಕ್ಕಾಗಲಿ, ಮತ್ತು ಬಿರಿಯಾನಿ ಮಾಡೋಕ್ಕಾಗಲಿ, ಮತ್ತು ಯಾವುದಾದ್ರೂ ಸ್ಪೆಷಲ್ ಗ್ರೇವಿ ಮಾಡೋಕ್ಕಾಗಲಿ ಈ ಪುಡಿ ಬಳಸ್ಬೋದು. ಗರಂ ಮಸಾಲ ಮಸ್ತ್ ಇರ್ತೈತೆ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಟೇಸ್ಟ್ನೂ ಚಲೋ ಆಗ್ತೈತೆ ಅಡುಗೆದು, ಮತ್ತು ಪರಿಮಳನೂ ಚಲೋ ಇರ್ತೈತೆ ರೀ. ಮತ್ತು ಈಜಿಯಾಗೆ ಮನೆಯೊಳಗೆ ಮಾಡ್ಕೋಬೋದು. ನಾನಿದ್ರೆ ಎಲ್ಲ ರೆಡಿ ಮಾಡಿಟ್ಟೆ ನೋಡಿರಿ. ಟ್ರೈಪಾಡ್ ಏನೈತಲ್ಲ ಮುರಿದೈತಿ, ಅದಕ್ಕೆ ಟೇಪೆಲ್ಲ ಸುತ್ತಿದ್ದೆ, ಅದನ್ನ ಪದೇ ಪದೇ ಕೆಳಗಡೆ ಬರಾಕತ್ತಿತ್ತು. ಹಾಗಾಗಿ ಮನು ಇದ್ರೆ ಏನಾದರೂ ಒಂದು ಜುಗಾಡ್ ಮಾಡಿ ಕೊಡಾಕಂತ ನೋಡ್ರಿ. ಅಂದ್ರೆ ಕೈಯಾಗ ಹಿಡಿದ್ಬಿಟ್ಟು ವಿಡಿಯೋ ಮಾಡೋದು ಭಾಳ ಕಷ್ಟ ಆಗ್ತೈತ್ರಿ. ಅಂದರೆ ಸರಿಯಾಗಿ ಹಿಡಿಯೋನು ಬರಲ್ಲ ಮತ್ತು ಜಾಸ್ತಿ ಶೇಕ್ ಆಗ್ತಾ ಇರ್ತೈತಿ. ಹಾಗಾಗಿ ಟ್ರೈಪಾಡ್ಗೆ ಹಾಕಿಟ್ಬಿಟ್ರೆ ಸ್ವಲ್ಪ ಟೆನ್ಷನ್ ಕಮ್ಮಿ ಅನಿಸುತ್ತೆ. ಅಂದರೆ ನಾವು ಕೆಲಸ ಮಾಡೋಕೆ ಫ್ರೀ ಆಗ್ತೀವಿ ರೀ. ಕೈಯಾಗ ಹಿಡಿದ್ಬಿಟ್ಟು ವಿಡಿಯೋ ಮಾಡೋಕ್ಕೆಲ್ಲ ಆಗಂಗಿಲ್ಲ. ಮನು ಇದ್ದರೆ ಅದು ಹಳೇ ಟ್ರೈಪಾಡ್ದು ಅದು ಮ್ಯಾಲಿಂದ ಇತ್ತಲ್ರಿ, ಅದನ್ನ ತೆಗೆದ್ಬಿಟ್ಟು ಇದಕ್ಕೆ ಹಾಕಿಬಿಟ್ಟು ರೆಡಿ ಮಾಡಿ ಕೊಡ್ತಾರೆ. ಚಲೋ ಆಯಿತು. ಇಲ್ಲಾಂದರೆ ಮತ್ತೆ ಹೊಸ ತರಿಸ್ಬೇಕಂದ್ರೆ ಅದು ಎಲ್ಲಿ ಪಾಟ್ ಸಿಗಲಾಗಿತ್ರಿ. ಅಂದರೆ ಇದಕ್ಕೆ ಬೇಕಾಗಿದ್ದು ನಾನು ಭಾಳ ದಿವಸದಿಂದ ಹುಡುಕಾಡ್ತಾ ಇದ್ದೆ ಅಮೆಝಾನ್ ಒಳಗೆ, ಆದ್ರೂ ಅದು ಸಿಕ್ಕಿದ್ದಿಲ್ಲ. ಹಾಗಾಗಿ ಅದನ್ನ ಹಳೆ ಟ್ರೈಪಾಡನ್ನ ತೆಗೆದ್ಬಿಟ್ಟು ಇದಕ್ಕೆ ಹಾಕಿ ಕೊಡ್ತಾರೆ. ಈಗ ಬೆಸ್ಟ್ ಆಯಿತು. ಈಗ ಟೈಮ 2 ಗಂಟೆ ಆಗೈತೆ ನೋಡ್ರಿ. ಇನ್ನು ಪಟ್ ಪಟ್ ಅಂತ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಲೇಟ್ ಆಗಿಬಿಟ್ರಿ, ಎಲ್ಲ ಗರಂ ಮಸಾಲ ಅದು ಮಾಡಾಕತ್ತಿದ್ದೆಲ್ಲ, ಹಾಗಾಗಿ ಆ ಟೈಮ್ ಆಗಿದ್ದ ಗೊತ್ತನ ಆಗಲಿಲ್ಲ ರೀ. ಇನ್ನು ಅಡುಗೆ ಕೆಲಸ ಪಟ್ಟಂತ ಮುಗಿಸ್ಬಿಡ್ಬೇಕು. ಆಲ್ರೆಡಿ ಎಲ್ಲರಿಗೂ ಹಸಿವಾಗ್ಬಿಟ್ಟೈತ್ರಿ. ಪಟ್ಟಂತ ಒಂದು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ರೈತಂತ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಈಗ ಪಲ್ಯ ಮಾಡೋಕ್ಕಿದ್ರೆ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವು ಸೊಪ್ಪು, ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರಿಬೇಕ್ರಿ. ನನ್ನ ಮಗ ಇದ್ರೆ ಏನು ಮಾಡ್ಯಾರ ನಮ್ಮ ಮಮ್ಮಿ ಅಂತ ಬಂದುಬಿಟ್ಟು ಚೆಕ್ ಮಾಡಾಕಂತಾನು. ಇನ್ನೂ ಏನೂ ಇಲ್ಲ, ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ಬೇಕಂತ ಪಲ್ಯನೂ ರೆಡಿ ಮಾಡಾಕಂತೀನಿ ನೋಡಿರಿ. ಉಳ್ಳಾಗಡ್ಡಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಡು ಆಮೇಲೆ ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಬೇಕ್ರಿ. ಆ್ಯಕ್ಚುಲಿ ಇದನ್ನ ಸೇವ್ ಭಾಜಿ ಮಾಡಾಕತ್ತಿದ್ದು ಸಿಂಪಲ್ಲಾಗಿ ರೀ, ಅಂದ್ರೆ ಹೋಟೆಲ್ ರೀತಿ ಒಳಗಲ್ಲಿದ್ದು ಸಿಂಪಲ್ಲಾಗಿ ಮನ್ಯಾಗ ಈ ರೀತಿ ಮಾಡ್ಕೋಬೋದು. ಅರ್ಜೆಂಟ್ ಇದ್ದಾಗ ರೀ ಮನೆಯೊಳಗೆ ಸೇವ್ ಇದ್ದಲ್ಲ ಅಂದ್ರೆ ಈ ರೀತಿ ಗ್ರೇವಿ ಥರ ಮಾಡಿಬಿಟ್ಟು ಆಮೇಲೆ ಸೇವ್ ಹಾಕ್ಕೊಂಡು ಚಪಾತಿ ಸಂಗಟ ತಿನ್ಬೋದು. ಟೇಸ್ಟ್ ಮಾತ್ರ ಚಲೋ ಇರುತ್ತೆ ರೀ. ಅಂದರೆ ಹೋಟೆಲ್ ರೀತಿ ಒಳಗೆ ಮಾಡ್ಬೇಕಂದ್ರೆ ಸ್ವಲ್ಪ ಮಸಾಲೆಲ್ಲ ರುಬ್ಬಿಟ್ಟು ಮಾಡಬೇಕು, ಅಷ್ಟೆಲ್ಲ ಟೈಮ್ನು ಇದ್ದಿದ್ದಿಲ್ಲ. ಹಾಗಾಗಿ ಈ ರೀತಿ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತಂತ ರೆಡಿ ಮಾಡಕ್ಕಂತೀನಿ ನೋಡಿರಿ. ಟೊಮೊಟೊ ಪೇಸ್ಟ್ ಹಾಕಿಬಿಟ್ಟು ಆಮೇಲೆ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಬಿಟ್ಟು ಅಂದರೆ ಸ್ವಲ್ಪ ನೀರು ಹಾಕಿ ಆಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ, ಜೀರಿಗೆ ಪುಡಿ ಎಲ್ಲ ಹಾಕಿ ಚಲೋತ್ನಾಗ ಬೆನ್ಸ್ಕೋಬೇಕ್ರಿ. ಅಂದರೆ ಈ ಒತ್ತ ಮಾಡಿದ್ದೆ ಅಲ್ರಿ ಗರಂ ಮಸಾಲ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಿಬಿಟ್ರೆ ಮತ್ತೆ ಜಾಸ್ತಿ ಮಸಾಲ ಆಗುತ್ತೆ ರೀ. ಅಂದ್ರೆ ಗ್ರೇವಿ ಸ್ವಲ್ಪ ಇತ್ತಲ್ಲ, ಹಾಗಾಗಿ ಅರ್ಧ ಚಮಚದಷ್ಟು ಹಾಕಿದ್ದು ಹಾಕಿ ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು. ಇದು ಗ್ರೇವಿ ರೆಡಿ ಆಗುತ್ತೆ ರೀ. ಉಣ ಮುಂದಾಗಾದ್ರೂ ನೀವು ಸೇವ ಹಾಕಿಬಿಟ್ಟು ಉಣ್ಬೋದು, ಇಲ್ಲಾಂದ್ರೆ ಉಣ ಮುಂದಾಗನೇ ಇದಕ್ಕೆ ಸೇವ ಮಿಕ್ಸ್ ಮಾಡಿಬಿಟ್ಟು ನೀವು ಸರ್ವ್ ಮಾಡ್ಬೋದು. ಅಂದರೆ ಈಗ ಹಾಕಿಬಿಟ್ರೆ ಏನೈತಲ್ಲ ಎಲ್ಲ ಮೆತ್ತಗಾಗ್ಬಿಟ್ಟು ಅದು ಪಲ್ಯದ್ದು ಟೇಸ್ಟ್ ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಅಂದರೆ ಉಣ್ಣ ಮುಂದಾಗ ಮಿಕ್ಸ್ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಹಾಗಾಗಿ ಅದನ್ನ ರೆಡಿ ಮಾಡಿ ಸೈಡಿಗೆ ಎತ್ತಿಟ್ಬಿಟ್ಟು ಇನ್ನು ಚಪಾತಿ ರೆಡಿ ಮಾಡ್ಬೇಕು ನೋಡಿರಿ. ನನ್ನ ಮಗ ಇದ್ರೆ ಇದಕ್ಕೆ ಯಾರು ಸೇವ್ ಭಾಜಿ ಅಂತಾರೋ ಈ ರೀತಿ ಮಾಡಿರಿ. ಅಂದರೆ ಗ್ರೇವಿ ಅದು ತಿಕ್ಕಾಗಿರಬೇಕು, ನೀರು ನೀರು ಐತಿ ಅಂತ ಅನ್ನಕತ್ತಿದ್ದಾರೆ. ನಾನಿದ್ರೆ ನನಗೆ ಬಂದಿದ್ದು ಮಾಡಿದ್ದೀನಿ. ಇದು ಹೋಮ್ ಮೇಡ್ ಸೇವ್ ಭಾಜಿ, ಹೋಟೆಲ್ ರೀತಿಯೊಳಗೆ ಅಲ್ಲಂತ ನಾನು ಅಂದ್ಬಿಟ್ಟು ಈ ಕಡೆ ಚಪಾತಿ ಮಾಡಾಕಂತೀನಿ ನೋಡಿರಿ. ಅಂದರೆ ಈಗಿನ ಮಕ್ಳು ಹೆಂಗೆ ಗೊತ್ತೇನ್ರಿ, ಹೋಟೆಲ್ ರೀತಿ ಒಳಗನ ಬರಬೇಕು, ಅದೇ ಟೇಸ್ಟ್ ಬರಬೇಕು, ಅದೇ ಎಲ್ಲ ರೀತಿ ಇರ್ಬೇಕಂತಂದ್ರೆ ಅರ್ಜೆಂಟ್ ಇದ್ದಾಗ ಆ ರೀತಿ ಮಾಡೋಕೆ ಆಗಂಗಿಲ್ಲಲ್ರಿ. ನಾನು ಆದಷ್ಟು ಹೋಟೆಲ್ ರೀತಿ ಒಳಗನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಇವತ್ತು ಲೇಟ್ ಆಗಿತ್ತಂತ ಆ ರೀತಿ ಮಾಡಿದ್ದು. ಇವತ್ತು ಅರ್ಜೆಂಟ್ ಒಳಗೆ ಮಾಡಿದ್ನಿ, ಎಮರ್ಜೆನ್ಸಿಗೆ ಸುಮ್ಮನೆ ತಿನ್ನಂತ ಅವನಿಗೆ ಬೈದ್ಬಿಟ್ಟು ಈ ಕಡೆ ಚಪಾತಿ ಮಾಡಾಕಂತೀನಿ ನೋಡ್ರಿ. ಅವನು ಮನೋ ಪ್ಲೇಟ್ ಹಚ್ಕೊಂಡು ಹೋದ. ಈಗಿದ್ರೆ ನಮ್ಮ ಮನೆಯವರು ಪ್ಲೇಟ್ ಹಚ್ಕೊಂಡು ಉಣ್ಣಾಕಂತಾರೆ ನೋಡ್ರಿ. ಅಂದರೆ ವೇಟ್ ಮಾಡಾಕಂತಿದ್ರು ಎಲ್ಲರೂ, ಅಡುಗೆ ಯಾವಾಗ ಮಾಡ್ತಾರೋ ಯಾವಾಗ ಊಟ ಮಾಡೋಣ ಅಂತೇಳಿ. ನಾನಿದ್ರೆ ಪಟ್ ಪಟ್ ಎಲ್ಲ ಅಡುಗೆ ಎಲ್ಲ ಮುಗಿಸ್ದೆ ನೋಡ್ರಿ. ಅಂದರೆ ಅದು ಗ್ರೇವಿ ಏನಿತ್ತಲ್ಲ, ಫಸ್ಟಿಗೆ ಗ್ರೇವಿ ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಮ್ಯಾಲೆ ಸ್ವಲ್ಪ ಸೇವ ಮತ್ತು ಬೇಕಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ತಿಂದ್ರೆ ಚಪಾತಿ ಸಂಗಟ ಸಖತ್ತಾಗಿರುತ್ತೆ ರೀ. ಅಂದ್ರೆ ಅರ್ಜೆಂಟ್ ಒಳಗೆ ಈ ರೀತಿ ಮಾಡ್ಬೋದು ಅಂತೇಳಿ ಮಾಡಿದ್ದಷ್ಟು ಟೇಸ್ಟ್ ಮಾತ್ರ ಚಲೋ ಆಗಿತ್ತು ರೀ. ಅಂದರೆ ಸೇವ್ ಭಾಜಿ ಒಳಗೂ ವೆರೈಟಿ ಮಾಡ್ಬೋದು. ಇವತ್ತು ಸಿಂಪಲ್ಲಾಗೆ ಮಾಡಿದ್ದು. ಎಲ್ಲರಿಗೆ ಊಟಕ್ಕೆ ಹಚ್ಕೊಟ್ಬಿಟ್ಟು ನಾನು ಊಟ ಎಲ್ಲ ಮುಗಿಸ್ಬಿಟ್ಟು ಇನ್ನಿದ್ರೆ ಸಂಜೆ ಮುಂದಾಗ ಸ್ನ್ಯಾಕ್ಸಿಗಿದ್ರೆ ಭಾಳ ದಿವಸದಿಂದ ಮಾಡ್ಬೇಕಂತ ಅನ್ನಕತ್ತಿದ್ದೆ ರೀ. ಅಂದ್ರೆ ಮಸಾಲ ಪೂರಿ ಮಾಡ್ಬೇಕಂತೇಳಿ ಪೂರಿ ಮಾಡಿಟ್ಬಿಟ್ಟು 2-3 ದಿವಸ ಆಯಿತು. ನಾ ಆಲ್ರೆಡಿ ಅರ್ಧ ಖಾಲಿ ಆಗ್ಯಾವು. ಇವತ್ತು ಅದನ್ನೇ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನೆನೆಸಿಟ್ಟಿದ್ದ ಬಟಾಣಿ ಅಂದರೆ 2 ತಾಸಿಂದ ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೆ ನೆನೆಸಿಟ್ಟಿದ್ದೆ ರೀ. ಅವನು ನೆಂದಿದ್ದು ಒಂದ್ಸಲ ಸ್ವಚ್ಛ ತೊಳ್ಕೊಂಬಿಟ್ಟು ಕುಕ್ಕರ್ಗೆ ಏನೈತಲ್ಲ ನೆನೆಸಿಟ್ಟಿದ್ದ ಬಟಾಣಿ ಮತ್ತು ಒಂದು ಗ್ಲಾಸಷ್ಟು ನೀರು ಮತ್ತು ಒಂದು ಬಟಾಟಿ ಮೇಲಿನ ಸಪ್ಪೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು 7ರಿಂದ 8 ವಿಷಲ ಕೂಗಿಸ್ಬೇಕಾಗುತ್ತೆ ರೀ. ಬಟಾಣಿ ಸ್ವಲ್ಪ ಬಿರುಸಿರ್ತಾವಲ್ರಿ, ಹಾಗಾಗಿ ಒಂದು 7-8 ವಿಷಲ ಕೂಗಿಸ್ಬೇಕು. ಅದನ್ನ ಆ ಕಡೆ ಬೆನಾಕಿ ಇಟ್ಬಿಟ್ಟು ಇನ್ನು ತರಕಾರಿ ಎಲ್ಲ ಕಟ್ ಮಾಡಕ್ಕಂತೀನಿ ನೋಡಿರಿ. ಅಂದರೆ ಮಸಾಲ ಪುರಿ ಮಾಡ್ಬೇಕಂದ್ರೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ತಿಂದ್ಬಿಟ್ರೆ ಬೆಸ್ಟ್ ಆಗುತ್ತೆ. ಹಾಗಾಗಿ ನಾನು ಕ್ಯಾರೆಟ್ ಮತ್ತು ಬೀಟ್ರೂಟ್ ಎಲ್ಲ ಕಟ್ ಮಾಡಿ ಅಂತ ಇಡಾಕಂತೀನಿ ನೋಡಿರಿ. ಅಂದರೆ ಪುರಿ ಮೇಲೆಲ್ಲ ಹಾಕಿಬಿಟ್ರೆ ಟೇಸ್ಟ್ನೂ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಈ ರೀತಿ ತಿಂದಾಗ. ಹಾಗಾಗಿ ಹಂಗೆ ತಿನ್ನಂಗಿಲ್ಲ, ಅದಕ್ಕೆ ಈ ರೀತಿ ಎಲ್ಲ ಹಾಕಿ ಕೊಟ್ರೆ ತಿಂತಾರಂತ. ಬೀಟ್ರೂಟ್ ಮತ್ತು ಕ್ಯಾರೆಟ್ ಎಲ್ಲ ಮ್ಯಾಲಿನ ಸಪ್ಪೆಲ್ಲ ತೆಗೆದ್ಬಿಟ್ಟು ಹೆರಚಿ ಇಟ್ಕೊತೀನಿ ರೀ, ಮ್ಯಾಲೆಲ್ಲ ಹಾಕಿ ಕೊಡೋಕೆ ಬರುತ್ತೆ. ಅಂದ್ರೆ ಅದು ಯಾವುದೇ ರೆಸಿಪಿ ಮಾಡಲಿಕ್ಕೆ ತರಕಾರಿ ಕಟ್ ಮಾಡೋದು ಒಂದು ದೊಡ್ಡ ಕೆಲಸ ನೋಡಿರಿ. ಈಗ ಇದ್ರ ಫೈನಲಿ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಇವನು ಬೆಂದಿದ್ದು ಅಲ್ರಿ ಬಟಾಣಿ 7-8 ವಿಷಲ ಆಗಿತ್ತು. ಇನ್ನು ಮಸಾಲ ಹುರ್ಕೋಬೇಕು ನೋಡಿರಿ. ಮಸಾಲ ಪುರಿ ಮಾಡಾಕ್ರಿ ಅದು ಗ್ರೇವಿ ಮಾಡ್ತೀವಲ್ಲ, ಅದಕ್ಕೆ ಮಸಾಲ ಹುರ್ಕೋಬೇಕಾಗುತ್ತೆ. ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ. ಒಂದು 3 ಏಲಕ್ಕಿ ಮತ್ತು ಒಂದು 3 ಲವಂಗ, ಒಂದು ಸ್ವಲ್ಪ ಕಾಳು ಮೆಣಸು, 1 ಇಂಚಷ್ಟು ಚಕ್ಕಿ ಮತ್ತು ಒಂದೆರಡು ಚಮಚದಷ್ಟು ಧನಿಯಾ ರೀ, ಸ್ವಲ್ಪ ಕಲ್ಲುವ ಮತ್ತು 1 ಚಮಚದಷ್ಟು ಜೀರಿಗೆ ಮತ್ತು 1 ಚಮಚದಷ್ಟು ಸೋಂಪು ತೊಗೊಂಡಿದ್ದೀನಿ ರೀ. ಈಗ ಎಣ್ಣೆನೂ ಬಿಸಿ ಆಗಿತ್ತಲ್ರಿ, ಏನೇನು ತೊಗೊಂಡಿದ್ದೀವಲ್ಲ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಇವನ್ನೆಲ್ಲ ಹುರಿದ್ಮೇಲೆ ಆಮೇಲೆ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹಾಕಕ್ಕೆ ಬರುತ್ತೆ. ಈಗ ಸೋಂಪು ಮತ್ತು ಏಲಕ್ಕಿ ಕಾಳು ಮೆಣಸು ಏನು ಹಾಕಿದ್ದೀವಲ್ಲ ಅವನು ಸ್ವಲ್ಪ ಹುರಿದಿದ್ದು ಆಮೇಲೆ ಒಂದು 7ರಿಂದ 8 ಹೆಸರಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಮತ್ತು 1 ಇಂಚಷ್ಟು ಶುಂಠಿ ಮೇಲಿನ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಹಾಕಾಕಂತೀನಿ ನೋಡಿರಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅಂದರೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಬಿಟ್ಟು ಒಂದು 5-6 ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ ರೀ. ಮೆಣ್ಸಿನ್ಕಾಯಿ ಸ್ವಲ್ಪ ಹುರ್ಕೋಬೇಕ್ರಿ, ಅಂದರೆ ಅದು ಉಳ್ಳಾಗಡ್ಡಿ ಹಾಕಿದ್ಮೇಲೆ ಹುರಿಯಂಗಿಲ್ಲ. ಹಾಗಾಗಿ ಮೆಣ್ಸಿನ್ಕಾಯಿ ಸ್ವಲ್ಪ ಹುರಿದ್ಮೇಲೆ ಒಂದು ದೊಡ್ಡ ಸೈಜಷ್ಟು ಟೊಮೆಟೊ ಮತ್ತು ಒಂದು ದೊಡ್ಡ ಸೈಜಷ್ಟು ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು, ಅಂದರೆ ದಪ್ಪ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಬೇಕ್ರಿ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಹುರ್ಕೋಬೇಕ್ರಿ. ಅಂದ್ರೆ ಮೆತ್ತಗಾಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಉಳ್ಳಾಗಡ್ಡಿನೂ ಜಲ್ದಿ ಮೆತ್ತಗೆ ಆಗ್ತಾವೆ ರೀ. ಅಂದರೆ ನಾರ್ಮಲ್ ಉಪ್ಪನ್ನು ಸ್ವಲ್ಪ ಹಾಕಿದ್ದೀನಿ ಮತ್ತು ಬ್ಲ್ಯಾಕ್ ಸಾಲ್ಟ್ನು ಸ್ವಲ್ಪ ಹಾಕಿದ್ದೀನಿ ರೀ. ವೈಟ್ ಸಾಲ್ಟ ಮತ್ತು ಬ್ಲ್ಯಾಕ್ ಸಾಲ್ಟ ಎರಡೂ ಹಾಕಿಬಿಟ್ಟು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಮೆತ್ತಗಾದ್ಮೇಲೆ ಆಮೇಲೆ ಒಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅಂದರೆ ನಾವು ಗ್ರೇವಿ ಎಷ್ಟು ಮಾಡ್ಕೊತೀವಲ್ರಿ, ಅದು ರಗಡ ಅಂತಾರೆ, ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೊತ್ತಂಬರಿ ಮತ್ತು ಪುದೀನ ಹಾಕಬೇಕು. ಪುದೀನ ಮತ್ತು ಕೊತ್ತಂಬರಿ ಹಾಕಿಬಿಟ್ರೆ ಫ್ಲೇವರ್ ಚಲೋ ಬರುತ್ತೆ ರೀ. ಆದಷ್ಟು ಸ್ವಲ್ಪ ಜಾಸ್ತಿ ಹಾಕಿದ್ರೇ ಬೆಸ್ಟ್ ಆಗುತ್ತೆ. ಈಗ ಕೊತ್ತಂಬರಿ ಮತ್ತು ಪುದೀನ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ರೆ ಐತ್ರಿ. ಕೊತ್ತಂಬರಿ ಮತ್ತು ಪುದೀನ ಎಲ್ಲ ಮೆತ್ತಗಾದ್ಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ತಣ್ಣಗಾಗಕ್ಕೆ ಬಿಡ್ಬೇಕು ರೀ. ತಣ್ಣಗಾದ್ಮೇಲೆ ರುಬ್ಬಾಕೆ ಬರುತ್ತೆ.
ಹುರಿದಿಟ್ಟಿದ್ದೀವಲ್ರಿ, ಅದನ್ನು ತಣ್ಣಗಾಗಿತ್ತ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ರುಬ್ಕೋಬೇಕ್ರಿ, ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈಗ ಇದ್ರ ಮಿಕ್ಸರ್ ಜಾರಿಗೆ ಹುರಿದಿಟ್ಟಿದ್ದೆಲ್ಲ ಹಾಕಿಬಿಟ್ಟು ಒಂದು ಚಮಚದಷ್ಟು ಅದು ಬಟಾಣಿ ಕಾಳು ಕುದ್ಸಾಕಿಟ್ಟಿದ್ದೀವಲ್ರಿ, ಒಂದು ದೊಡ್ಡ ಚಮಚದಷ್ಟು ಬಟಾಣಿ ಕಾಳು ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ನೈಸಾಗಿ ಪೇಸ್ಟ್ ರೆಡಿ ಮಾಡಿ ತೊಗೋಬೇಕಾಗುತ್ತೆ ನೋಡಿರಿ. ಈ ರೀತಿ ಪೇಸ್ಟ್ ಮಾಡಿಬಿಟ್ಟು ಇನ್ನು ಅದು ಗ್ರೇವಿ ರೆಡಿ ಮಾಡ್ಕೋಬೇಕ್ರಿ. ಅಂದ್ರೆ ರಗಡ ರೆಡಿ ಮಾಡ್ಕೋಬೇಕು. ಸೇಮ್ ನಾವು ಹೊರಗಡೆ ತಿಂತೀವಲ್ರಿ, ಅದೇ ರೀತಿ ಟೇಸ್ಟ್ ಬರುತ್ತೆ. ಈಗಿದ್ರೆ ಅದೇ ಏನು ಮಸಾಲ ಹುರ್ಕೊಂಡಿದ್ದೀವಲ್ರಿ, ಅದನ್ನೇ ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ನೀವು ಬೇಕಾದ್ರೆ ಸ್ವಲ್ಪ ಎಣ್ಣೆನೂ ಹಾಕ್ಬೋದು, ನಾನೇನು ಎಣ್ಣೆ ಹಾಕಕ್ಕಂತಿಲ್ರಿ. ಅದು ಬಾಣಲಿ ಬಿಸಿ ಮಾಡೋಕೆ ಇಟ್ಬಿಟ್ಟು ಏನು ರುಬ್ಕೊಂಡಿದ್ದೀವಲ್ರಿ ಮಸಾಲ ಎಲ್ಲ ಅದಕ್ಕೆ ಹಾಕಿಬಿಟ್ಟು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕಾಗುತ್ತೆ ರೀ. ಅಂದರೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೋಬೋದು, ಗಟ್ಟಿ ಬೇಕಂದ್ರೆ ಗಟ್ಟಿನೂ ಮಾಡ್ಬೋದು. ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ರೀ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು. ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ ಇಷ್ಟಪಡ್ತಾರಂತೆ ನಾನು ಒಂದು ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಆಮ್ಚೂರು ಪುಡಿ ಹಾಕಾಕಂತೀನಿ ನೋಡಿರಿ. ಅಂದ್ರೆ ಹುಳಿ ಇದ್ರೇ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಒಂದು 1.5 ಚಮಚದಷ್ಟು ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿನೂ ಹಾಕಿದ್ದೀನಿ. ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಸ್ವಲ್ಪ ಚಾಟ್ ಮಸಾಲ ಬೇಕಂದ್ರೆ ಹಾಕ್ಬೋದು. ಈಗ ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕಿಬಿಟ್ಟು ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಬೆನ್ಸಾಕಿಟ್ಟಿದ್ದೀನಿ ರೀ. ಈ ಕಡೆ ಏನು ಬಟಾಣಿ ಮತ್ತು ಬಟಾಟಿ ಕುದಿಸಿಟ್ಟಿದ್ದೀವಲ್ರಿ, ಅದನ್ನ ಬೇಕಂದ್ರೆ ನೀವು ಸ್ವಲ್ಪ ಅದು ಬಟಾಣಿ ಕಾಳನ್ನ ಎತ್ತಿಡ್ಬೋದು, ಪುರಿ ಚಾಟ್ ಮಾಡೋ ಹಾಕಕ್ಕೆ ಬರುತ್ತೆ ರೀ. ಇಲ್ಲಾಂದ್ರೆ ನೀವೆಲ್ಲ ಮ್ಯಾಶ್ ಮಾಡಿಬಿಟ್ಟು ಅದೇ ಗ್ರೇವಿಗೆ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಆಮೇಲೆ ಮ್ಯಾಶರ್ ತೊಗೊಂಬಿಟ್ಟು ಈ ರೀತಿ ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡೋಕೆ ಬರುತ್ತೆ ರೀ. ಅಂದರೆ ಸ್ವಲ್ಪ ಬಟಾಣಿ ಎಲ್ಲ ಮ್ಯಾಶ್ ಮಾಡ್ಕೋಬೇಕು. ಬಟಾಟೆ ಜಲ್ದಿ ಮ್ಯಾಶ್ ಆಗುತ್ತೆ ರೀ, ಅಂದರೆ ಮೆತ್ತಗಾಗಿರ್ತೈತಿಲ್ಲ, ಹಾಗಾಗಿ ಬಟಾಣಿ ಸ್ವಲ್ಪ ಮ್ಯಾಶ್ ಮಾಡ್ಕೊಂಬಿಟ್ಟು ಇಲ್ಲಿ ಏನು ಕುದ್ಸಾಕಿಟ್ಟಿದ್ದೀವಲ್ರಿ ಇದು ರಗಡಾಕನ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಚಲೋ ಹೊತ್ನಾಗೆ ಒಂದು ಎರಡು ಮೂರು ಕುದಿ ಬರೋ ಮಟ್ಟ ಕುದಿಸ್ಕೋಬೇಕ್ರಿ. ಹಾಗಾದ್ರೆ ಈಗ ಕುದಿಯಾಕನು ಸ್ಟಾರ್ಟ್ ಆಗೈತಿ ಮತ್ತು ಕಲರ್ನು ಚೇಂಜ್ ಆಕತೈತಿ ನೋಡ್ರಿ. ಮತ್ತು ಸ್ಮೆಲ್ಲು ಚಲೋ ಬರ್ತಾ ಇರ್ತೈತಿ. ಅದು ಸ್ಮೆಲ್ ತೊಗೊಂಬಿಟ್ಟು ತಿನ್ಬೇಕಂತ ಅನಿಸ್ತಾ ಇರ್ತೈತಿ. ಅಂದ್ರೆ ನಾವು ಹೊರಗಡೆ ಎಲ್ಲ ಪಾನಿಪುರಿ ಅಂಗಡಿ ಮುಂದೆ ಹೋಗೋ ಮುಂದಾಗ ಅದು ಸ್ಮೆಲ್ ತೊಗೊಂಬಿಟ್ಟು ಪಾನಿಪುರಿ ತಿನ್ಬೇಕು ಅನ್ಸುತ್ರಿ. ಇದನ್ನ ಯೂಸ್ ಮಾಡಿಬಿಟ್ಟು ನಾವು ಮಸಾಲ ಪುರಿನೂ ಮಾಡ್ಬೋದು, ಮತ್ತು ಬೇಳೆ ಪುರಿನೂ ಮಾಡ್ಬೋದು, ಮತ್ತು ಪಾನಿಪುರಿನೂ ಮಾಡ್ಬೋದು ರೀ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಇನ್ನು ಪುರಿ ಚಾಟ ರೆಡಿ ಮಾಡಕ್ಕಂತೀನಿ ನೋಡಿರಿ. ಮೊನ್ನೆ ಕರ್ಚಿಕಾಯಿ ಮಾಡೋ ಮುಂದಾಗ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು ಮೈದಾ ಹಿಟ್ಟಿನ ಅಂಥೇಳಿ ಈ ರೀತಿ ನಾನು ಪುರಿ ಮಾಡಿಬಿಟ್ಟು ಫ್ರೈ ಮಾಡಿ ಇಟ್ಟಿದ್ದೆ ರೀ. ಪುರಿ ಚಾಟ ಅಥವಾ ಏನಾದರೂ ಒಂದು ಮಾಡಿಕೊಡ್ಬೇಕು, ಸೇವ್ ಪುರಿ ಅದು ಅಂತ ರೆಡಿ ಮಾಡಿ ಇಟ್ಟಿದ್ದೆ ರೀ. ಇವತ್ತು ಮಸಾಲ ಪುರಿ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸ್ವಲ್ಪ ಪುರಿ ತೊಗೊಂಬಿಟ್ಟು ಸ್ವಲ್ಪ ಮುರ್ಕೊಂಬಿಟ್ಟು ಆಮೇಲೆ ಅದು ಕುದಿಸಿಟ್ಟಿದ್ದ ಬಟಾಣಿನೂ ಹಾಕಿಬಿಟ್ಟು ಆಮೇಲೆ ಅದೇನು ರಗಡ ರೆಡಿ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನ ಎಷ್ಟು ಬೇಕಲ್ಲ ಅಷ್ಟು ಇದ್ರ ಮೇಲೆ ಹಾಕಿಬಿಟ್ಟು ತರಕಾರಿನೂ ಹಾಕ್ಬೋದು, ಇಲ್ಲಾಂದ್ರೆ ಬರೀ ನೀವು ಸೇವ ಉಳ್ಳಾಗಡ್ಡಿ ಅಷ್ಟಾದರೂ ಹಾಕ್ಬೋದು. ಅಂದ್ರೆ ಮನೆಯೊಳಗೆ ಮಾಡಾಕಂತೀವಲ್ರಿ, ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ನಾನು ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ಹಾಕಿದ್ದು. ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ನೀವು ಬರೀ ಸೇವ್ ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಸೊಪ್ಪಾದ್ರೂ ಹಾಕ್ಬೋದು.
ಆ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡ್ರಿ, ಸ್ಮೆಲ್ಲು ಚಲೋ ಬರುತ್ತೆ. ಆದ್ರೆ ಹೊರಗಡೆ ಹೋಗಿ ತಿಂದಾಗಷ್ಟು ತೃಪ್ತಿ ಅನ್ಸಂಗಿಲ್ಲ ರೀ. ಮನ್ಯಾಗ ಈ ರೀತಿ ಮಾಡ್ಕೊಂಡು ತಿಂದಾಗ ಮಸ್ತಾಗಿ ಆಗುತ್ತೆ ನೋಡ್ರಿ, ಟೇಸ್ಟ್ನು ಚಲೋ ಇರುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಮನ್ಯಾಗ ಮಾಡೋಕೆ ಆಗ್ಲಿಕ್ಕಂದ್ರೆ ಹೊರಗೆ ಹೋಗಿ ತಿನ್ಬೋದು, ನಮ್ಮ ಕೆಲಸ ಇರಂಗಿಲ್ಲ ರೀ ಏನು. ಮನ್ಯಾಗ ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡು ತಿಂದ್ಬಿಟ್ರೆ ನಮ್ಮದು ಹೊಟ್ಟೆ ತುಂಬುತ್ತೆ ಮತ್ತು ಎಲ್ಲರ ಮನ್ಸಿಗೆ ತೃಪ್ತಿನೂ ಅನ್ಸುತ್ತಲ್ರಿ, ಖುಷಿನೂ ಆಗುತ್ತಲ್ಲ. ಹಾಗಾಗಿ ಈ ರೀತಿ ಮಾಡಿ ಕೊಡೋದು ನನಗೆ ಮಾಡಿಕೊಡೋಕೆ ಜಾಸ್ತಿ ಇಷ್ಟ ಆಗುತ್ತೆ ನೋಡ್ರಿ. ಅಂದರೆ ನಾವು ಮಾಡಿಕೊಟ್ಟಾಗ ಅವ್ರು ಇಷ್ಟಪಟ್ಟು ತಿಂತಾರಲ್ಲ, ಅದು ಜಾಸ್ತಿ ಖುಷಿ ಕೊಡುತ್ತೆ. ಈಗಿದ್ರೆ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ತನು ತಿನ್ನಾಕಂತೀವಿ ನೋಡ್ರಿ. ಮನು ಇದ್ರೆ ಕ್ಲಾಸಿಗೆ ಹೋಗ್ಯಾನ, ಹಾಗಾಗಿ ನಾವು ಮೂರ ಮಂದಿ ತಿನ್ನಾಕತ್ತಿದ್ದು. ನಮ್ಮ ಮನೆಯವ್ರು ಇದ್ರೆ ಒಂದು ಪ್ಲೇಟ್ ಆ ರೀತಿ ತಿಂದ್ಬಿಟ್ಟು ನೆಕ್ಸ್ಟ್ ಪ್ಲೇಟ್ ಏನೈತಲ್ಲ ಬೇಳ್ಪುರಿ ಮಾಡಿಕೊಡು ಇದನ್ನ ಹಾಕ್ಬಿಟ್ಟು ಅಂತ ಅಂದರು. ಹಾಗಾಗಿ ಚುರ್ಮುರಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಮಾಡ್ಕೊಡೋಣಂತ ಚುಮ್ಮರಿ ಕ್ಲೀನ್ ಮಾಡಾಕಂತೀನಿ ನೋಡ್ರಿ. ಹೊಲಸಿಲ್ಲ ಹಂಗೆ ಹಾಕ್ಬಿಡು ಅಂತ ನಾಕತ್ತಿದ್ರು. ನಾವು ಅನ್ಕೊಂತೀವಿ ಹೊಲಸಿಲ್ಲ ಅಂತ, ಕೆಲವೊಂದು ಸಲ ಏನಾದರೂ ಇದ್ಬಿಟ್ರೆ ಅದು ರೆಡಿ ಮಾಡಿದಾಗ ತಿನ್ನಕ್ಕೆ ಮನ್ಸೂ ಆಗಂಗಿಲ್ಲ ರೀ. ಹಾಗಾಗಿ ಕ್ಲೀನ್ ಮಾಡಿಬಿಟ್ಟನೆ ಮಾಡಿಬಿಟ್ರೆ ಬೆಸ್ಟ್ ಅನ್ಸುತ್ತೆ. ನನಗೆ ಅದೇ ರೀತಿ ಇಷ್ಟ ಆಗೋದ್ರಿ. ಅಂದರೆ ಇದು ಒಂದು ಬುಟ್ಟಿ ಒಳಗೆ ಅಥವಾ ಬೋಗಣಿ ಒಳಗೆ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಮಾಡಿಕೊಡ್ತನಂತ ಅಂದ್ಕೂಡಲೇ ಎಲ್ಲ ಬೇಡ ಹಿಂಗೆ ಮಾಡಿಕೊಡು ಅಂತಂದರು. ಹಾಗಾಗಿ ಫಸ್ಟಿಗೆ ಚುಮ್ಮರಿ ಮತ್ತು ಅದು ಪೂರಿ ಎಲ್ಲ ಮುರಿದು ಹಾಕ್ಬಿಟ್ಟು ಸೇವ ಉಳ್ಳಾಗಡ್ಡಿ ಮತ್ತು ತರಕಾರಿ ಎಲ್ಲ ಹಾಕಿ ತಿಂದ್ಬಿಟ್ರೆ ಬೆಸ್ಟ್ ಆಗುತ್ತೆ ರೀ, ಟೇಸ್ಟ್ನೂ ಆಗುತ್ತೆ. ಹೊಟ್ಟೆ ಅಂತೂ ಫುಲ್ ಆಗ್ಬಿಟ್ಟು ನೋಡ್ರಿ. ಇವತ್ತು ರಾತ್ರಿ ಊಟ ಇದನ್ನೇ, ಮತ್ತೇನು ತಿನ್ನಾಕನ ಮನಸ್ಸಾಗಲಿಲ್ಲ ರೀ. ಅಂದರೆ ಅಡುಗೆ ಇತ್ತು ಆದ್ರೂ ಒಲ್ಲ ಅಂತ ಅನ್ನಿಸ್ತ್ರಿ, ಅಷ್ಟು ಬೆಸ್ಟ್ ಆಗಿತ್ತು. ಎಲ್ಲರೂ ಹೊಟ್ಟೆ ತುಂಬ ಇದನ್ನೇ ತಿಂದ್ಬಿಟ್ಟು ನೋಡ್ರಿ, ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದರೆ ನಿಮ್ಗೆ ಪುರಿ ಮಾಡೋಕೆ ಆಗ್ಲಿಕ್ಕಂದ್ರೂ ಚುಮ್ಮರಿ ಸಂಗಟನೂ ಈ ರೀತಿ ಮಾಡ್ಕೊಂಡು ತಿನ್ಬೋದಂತೆ ನಾನು ಹೇಳಿದ್ದಷ್ಟೇ ರೀ. ಈ ನಾಯಿ ಏನೈತಲ್ರಿ, 4 ದಿವಸದಿಂದ ಬಂದಿದ್ದಿಲ್ಲ ರೀ. ಮರಿ ಹಾಕೈತಿ ಅದು, ನಾವು ಎಲ್ಲಿ ಹಾಕೈತಿನೋ ಅಂತ ಅನ್ಕೊಳಕತ್ತಿದ್ವಿ. ಅಂದ್ರೆ ಮರಿ ಹಾಕ್ತಿತ್ತಂದು ಗೊತ್ತಿತ್ತು, ಆದರೆ ಎಲ್ಲಿ ಹಾಕೈತಿನೋ ಗೊತ್ತಿಲ್ಲ ರೀ. 4 ದಿವಸದಿಂದ ಬಂದಿದ್ದಿಲ್ಲ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ನಾವು ಅಷ್ಟರು ಮನೆಯವ್ರು ಅನ್ನಕತ್ತಿದ್ವಿ. ಇವಾಗ ಬಂದೈತೆ ನೋಡ್ರಿ, ರಾತ್ರಿ 8:30 ಆಗಿ ಹೋಗಿತ್ತು ಪಾಪ. ಅಂದ್ರೆ ಮರಿ ಹಾಕೈತ್ರಿ, ಎಲ್ಲಿ ಹಾಕೈತನೋ ಗೊತ್ತಿಲ್ಲ. ನಾವು ಹುಡುಕಾಡಿ ಮನೆ ಸುತ್ತಿಲ್ಲ, ಎಲ್ಲಿ ಹಾಕಿಲ್ಲ ರೀ. ಅಂದ್ರೆ ದೂರ ಹಾಕೈತೆ ಅನ್ಸುತ್ತೆ. ಪಾಪ ಹೊಟ್ಟೆ ಹಸ್ದಿತ್ತು ಕಾಣ್ತೈತಿ, ಬಂದಿತ್ತ, ಅದಕ್ಕೂ ಚಪಾತಿ ತಿನ್ಸಾಕಂತೀನಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋನ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗ್ಬರ್ತೀನಿ.